ಹಲೋ ಹಾಯ್, ಏನು ಚೊಲ್ಲಾರು ಮಾತ? ಇನಿತೊಲೆ ಒಂಜಿ ಮಸ್ತ್ ಕುಸಿತ ಇನ್ನ ದಿನ ಇನಿ. ದಾಯ ಖುಷಿ ಪಂಡ ನೀನು ಒಂಜಿ ವಿಂದ್ಯಲ ರಜೆ ಪಾಡ್ದಾಲು. ವಿಂದ್ಯಾ ವಿಂದ್ಯ ತುಲೆ ರಜೆ ಪಾಡ್ದಾಲು. ಒಂಜಿ ಫುಲ್ಲು ರಜೆ ಪಾಡ್ದಾಲು ವಿಂದ್ಯಲ ತುಲೆ. ದಾದ ಖುಷಿ ಪಂಡ ಇನಿ ಎನ್ನ ಮಗಲು ಪಿದೈಊರುದು ಬರಿಯರ ಅಂಚ ಮಸ್ತ್ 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 ಖುಷಿ ತುಲ್ಲೆ. ಎಂಚ ಪೋದು ಬತ್ತಿ ಬತ್ತಿಜ್ಜಾಲಿಗೆ ಇತ್ತೆ ಬಾಂಬೆರ್ದು ಬಾಂಬೆಗೆ ಇತ್ತೆ ಬತ್ತದ ಇತ್ತೆ ರಡ್ಡು ಫ್ಲೈಟಿಗೆ ಬಾಂಬೆರ್ದು ಬತ್ತದು ಇತ್ತೆ ಫ್ಲೈಟ್ ಬಾಂಬೆರ್ದು ಕುಲ್ಲುನಾತ್ರ ಅಲ್ಲಿ ನನ್ನ ಬಾಂಬೆರ್ದು ಇಡೆ ಬನ್ನಾಗತ್ತೆ ಎನ್ಮಾರೆ ಒರ್ಮಂಟೆ ಆಪನದ ಒರ್ಮಾರ
ನಲ್ಪ ನಲ್ವತ್ತೈದು.
ಒರ್ಮ ನಲ್ಪತ್ತೈದು ಆಪನಿಗೆ ಅಂಚ ಇತ್ತೆ ನಲ್ಪತ್ತು ಪೋದು ಎಂಕ್ಲೆ ದಾದ ನಾವು ತೂ ಅಂದೆ ವರ್ಷ ಕರೀಂಡ ಅಂದು ತೂ ಅಂದೆ ಮಸ್ತ್ ಮಸ್ತ್ ಖುಷಿ ಆಪುನು. ದಾದನ ಪನಿಯರ್ ಆಪುಜಿ ಆತು ಖುಷಿ ಆವೊಂದುಂಡು. ಮಗಲ್ ಬರ್ಪಲ ಅನ್ನಾಗ ಪೋನಾಗ ಒಂಜಿ ಪೋನಾಗ ದಂದುವೇ ಬೇತೆ ಉಪ್ಪುಂಡು. ಅಲ್ಲಿ ಪೋನಾಗ ಒಂಜಿ ಪೋಪಾಲನ್ ಪನ್ನೋ ಖುಷಿತ ನಡುಕು ಬೇಜಾರ್ಲು ಉಪ್ಪುಂಡು. ಆನಂದು ಬೇಜಾರು ಇಜ್ಜಿ ಇತ್ತೆ ಬರ್ಪುನ ಖುಷಿ ಮಾತ್ರ ಖುಷಿ ಖುಷಿ ಆಪುಂಡು ತೀಯರೆ. ಅಲೆಗ್ಲಂಚನೆ ಹೊರ ಪೋದು ಬನ್ನಾಗ ತನ್ನ ನಮ್ಮ ಒಂದಕ್ಕೆ ಬನ್ನಾಗ ಆಯ್ತಾ ಖುಷಿಯೇ ಬೇತೆ ಉಪ್ಪುಂಡು. ಅಲೆಲ್ಲ ಕೋಡೆ ಮುರಾದಿ ದಿಂಚು ಪನ್ಪಲ ನಮ್ಮ ರಡ್ಡಿ ನೊಪ್ಪುಂಡು ರಡ್ಡಿ ನೊಪ್ಪುಂಡು ಬರಿಯರೆ ಅನ್ನೋದು ಅಂಚ ದಿನ ಲೆಕ್ಕ ಅಂತ ಒಂದು ಪಾಲೆ. ಅಂಚ ಮಸ್ತ್ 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 ಖುಷಿ ಖುಷಿ ಅಂಚ ಪೋದುಲೆ ತುಂದಾರ್ಪುಣ. ಅಲ್ಲಿ ಬರ್ಪುನಿ ಗೊತ್ತುನ ಸುಮಾರು ಸಲ ಪಂತೇನು ಮದಿಮೆಗೆ ಆಂಡು ನಾನು ಖಾಲಿ ಏಳು ದಿನ ಉಂಡು ಮದಿಮೆಗೆ. ಮದಿಮೆದ ಅಂದೆಕ್ಕನೆ ಬರ್ಪುನೆ ಅಲ್ಲಿ ಏಳು ದಿನ ಉಂಡು. ಏಳು ದಿನಟ್ ಏಳು ದಿನ ಮದಿಮೆಗುಂಡು. ಆಂಡ ಮೆಹಂದಿ ಪೂರ ಆದನ ಐನೇ ದಿನ ಒಪ್ಪುನಿ ಖಾಲಿ ಇಂದೆಕ್ ಬತ್ತದು. ಅಲ್ಲಿ ನನ್ನ ಪಾಪ ಬತ್ತದು ಅಲೆಗ್ ಪೂರ ಅವಳು ಡ್ರೆಸ್ ಅವಳು ಎಂಚಿನ ಗೊತ್ತಿಜ್ಜಿ, ಅಲ್ಲಿ ಸಾರಿ ಪಾಡುವಲ್ಲ ಎಂಚಿನ ಗೊತ್ತಿಜ್ಜಿ. ಅಂಚ ಅಲ್ಲಿಗೆ ನಾನು ಬರ್ತದೆ ಇಲ್ಲಿ ಡ್ರೆಸ್ ಡ್ರೆಸ್ ಸ್ಟಿಚ್ ಮನ್ಪುಂಡು. ಸ್ಟಿಚ್ಚಿ ಅಂಡಲ ತೊಂದರೆ ಇಜ್ಜಿ, ಸ್ಟಿಚ್ ಯಾನೆ ಮನ್ಪು ಪನ್ನೆರ್ದಾರ ಇಜ್ಜನ ಪಿದೈ ಕೊರ್ಂಡ ಅವಲ ಪೋಡಿಗೆ ಪುಣು ತಿಕ್ಕೊಂಡ ತಿಕ್ಕೊಂಡ ಪಂಡದು. ಅಂಚ ಅದು ಸ್ಟಿಚ್ ಒಂಜಿ ಯಾನೆ ಮನ್ಪೆ. ಅಂಚ ಒಂಜಿ ರಪ ರಪ ದೆತ್ತದ ಅದಕ್ಕೆ ಹಂಗೆ ಸ್ಟಿಚ್ ಮಂತದಿಂದ ಆಂಡ್ ಬೊಕ ದಿನ ಬೊಕ ಬಿನ್ನೇರು ಪೂರ ಅವನು ಉಂಟು ಬನ್ನಾಗ ಇಂದು ಆಪುಜಿ ದಿನ ಆಪುಜಿ. ಒಂಜಿ ಐದು ದಿನ ಇಜ್ಜಿ ನಾನು ಟೈಮ್ ದಿನ ಮದಿಮೆದ. ನಿಗ ಗೊತ್ತಿಪ್ಪು ಮದಿಮೆದ ಏನು ಪಾಡ್ದೆ ಎನ್ನ ಹಸ್ಬೆಂಡ್ ಅಕ್ಕನ ಮಕ್ಕಳಿಗೆ ಮುರಣಿ ಫೋಟೋ ಶೂಟುದು ಒಂಜಿ ಫೋಟೋ ಪಾಡ್ದೆ ವೀಡಿಯೋ ಪಾಡ್ದೆ. ಅಂಚ ಒಂಜಿ ಮದಿಮೆದ ಎಂಕ್ಲೆ ಒಂಜಿ ಗೌಜಿ ಉಂಡು. ಅಂಚ ತೂಕ ಏರ್ಪೋರ್ಟ್ ಪೋದೆ ನಮ್ಮ ಮಗಲೇನು ತುಜಿಪೋವೆ ಏನ ಪಂಡ ಊರಲ್ಲಿ ಅಂಚನೆ ಎಂಕಲ್ ವ್ಯೂವರ್ಸ್ ನಕ್ಲತ್ತು ಸಬ್ಸ್ಕ್ರೈಬರ್ಸ್ ನಕ್ಲ ಎಂಕಲ್ನ ಮಸ್ತ್ ಶೇರ್ ಮನ್ಪ ಪೂರೆಲ್ಲ ಶೇರ್ ಮನ್ಪ ಎಂಕಲ್ ದಾದಾ ಅಂದ್ ಮಂತನಲ್ಲ ಪೋಂಡ ಆವಡು ಮದಿಮೆ ಆವಡು ಎಂಕ್ಲ ಫ್ಯಾಮಿಲಿ ದಾದಾ ಆಪುಂಡು ಏನು ಶೇರ್ ಮನ್ಪ. ಅಂಚೆನಿ ಏನೊಂಜಿ ಖುಷಿತ ದಿನ ಅಲ್ಲ ನಿಕ್ಲೊಟ್ಟಿಗೆ ಶೇರ್ ಮನ್ಪೊಂದುಲ್ಲೆ. ಮಸ್ತ್ ಮಸ್ತ್ ತಿನ್ನ ಖುಷಿತ ಇನಿ ದಿನ ಅನ್ಪನೊಲಿ. ಇನಿ ನನ್ನ ಮಗಲ್ ಬರ್ಪುನ ಇದೇ ಊರು ತಿನಿ ಬರ್ಪಲ್ ಅಂಚ ಮಸ್ತ್ ಬಾದ ಖುಷಿ ಏನು ಪನಿಯರ್ ಆಪುಜಿ ಆತು ಖುಷಿ ಆವೊಂದುಂಡು ಬರ್ಪಲ್ ಬನ್ನಾಗ.
ಇಂಜನ ಏರ್ಪೋರ್ಟ್ ಉಂತುದು ನಂಗೆ ವಿಡಿಯೋ ಫೋಟೋ ವಿಡಿಯೋ ನಡಿ.
ರೆಡಿ ರೆಡಿ ಕಾಲ್ ನೋಡು.
ಎಂಕಲು ಎಂಕಲ್ ತುಲೆ ಸೋನಿನ್ ಕಾತೊಂದುಲ್ಲ ಏರ್ಪೋರ್ಟ್ ಬೈಜಲ್ಲ ನಾನು ಗಂಟೆ ಆಂಡ್ ಒರ್ಂಬ ಒರ್ಂಬರೆ ಆಂಡ ಗಂಟೆ ತಾನಿಂದೆ ಗಂಟೆ ತಾನು ಪತ್ತು ಗಂಟೆ ಕರೀಂಡ್ ಲೇಟ್ ಆಂಡ್ ಒಂಚೂರು.
ಎಂಕ್ ಬಚ್ಚಿ ಅಲ್ಪಂಡಲ್ಲ ಓಡ ಮೆಸೇಜ್ ಅಂತ ಕಾಲ್ ಅಂತ ಮೆಸೇಜ್ ತುಕ ಜಾಸ್ತಿ ಆಪುಂಡು ಪಂಡೆ ರಡ್ಡ್ ಅಂಗಿ ದೆಪ್ಪೈ ಚಂಡೆ ರಡ್ಡ್ ಪ್ಯಾಂಟ್ ನುಲೈ ದಿಂಜಲ ಬಂಡೆ.
ಒಂಬರೆಗೆ ಬರೋಡ್ತಾನ, ಒಂಬತ್ತು ನಲ್ವತ್ತಕ್ಕೆ ಬರೋಡ್ತು. ಎಂಗ್ಲ ಸೋನಿದಲ್ಲ ಎಂಟ್ರಿ ಆಲ್.
ಇವು ಮುಸಿನ್
ಐಟ್ ಐಟ್ ಒಂಚೂರ್ಲ ಮೋನೆ ಮೋನೆಡು ಚೂರು ತೆಲಿಕೆ ಹೆಚ್ಚಿ.
ಹೌದಾದ ಮಾರ ಮಸ್ತ ಮೂಕಿ
ಹ್ಮ್
ನೆದರಿ ಪಾಡ್ತುಕ.
ಇದೇನು ಮೊಬೈಲ್ ಇಂದ ಎಂಕಿದ ಕಲ್ಲಾಡ್ಕ.
they Sony ಸೋನಿ ಬತ್ತಲ್ತಲೆ ಸೋನಿ ಮಾತ್ರ ಒಂಚೂರ್ಲ ಚೇಂಜ್ ಆಯ್ತು ಜಾಲು.
ಬತ್ತೆ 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 ಎಂಕಲ್
ಫೋನಾಗ ಎಂಚೆತ್ತಲು ಬಣ್ಣಗಲ ಅಂಚನೆ ಇಲ್ಲ ಚೂರ್ಲ ಸೋರಲ ಆತು ಜಾಲು.
ಬತ್ತೆ ಅಂದ್. ಹಾ ಕಾರ್ಡುಲ್ಲೆ
ಅಲ್ಲ ಮಾಮೂಡ ವಿಡಿಯೋ ಕಾಲ್ ಇಲ್ಲ.
ಮನಡ್ದಾದ ಅದು ಗೊತ್ತ ಶೀ ಸೌಂಡ್ ಬರ್ಪುನ ಆತೆ.
ಕೊರ್ತಿಜರಾ ಕಾರು?
ಅದೇ.
ಒಂಜಿ ಏಪ ನಮ್ಮ ಏತು ಖುಷಿ ತುಳ್ಳೆ ಅಂಬ ಇದನ ನಮ್ಮೇರೆಗ್ಲ ಖುಷಿ
ಫೋ ಎಂತ ಬನ್ನಾಗ ಖುಷಿ ಖುಷಿ ಎಲ್ಲ ಫೋನಾಗ ಬೇಜಾರು. ಕುಜಲ್ ಉದ್ದ ಈ ಸಲ ಉದ್ದ ಬೈದು ಕಟ್ಟ ಕಟ್ಟ ಮಂತು ಅಲ್ಲಿ ಪುತ್ತುಂಡ ಕುಜಲ್.
ಗಂಬಾಲ್ ಅಂತವ.
ಎಂಕಲ್ ತೊಲೆ ಒಂಜಿ ಸೋನಿನ ಪೋದುಲೆ ತೊಂದು ಬತ್ತದು ಅಲ್ತದ್ದು ಸೀದ ಒಂಜಿ ರಪ್ಪ ಒಂಜಿ ಯಾನ್ ಮದಿಮೆಗ್ ಮದಿಮೆದಡೆ ಬತ್ತೆ ಒತ್ತಾಡ್ಲೆತ್ನ ತಲೆ ದಾಲ ಬಚ್ಚುನು ಪೂರ ಪಂಡದು ಬರ್ಪುಜಿ ಬರ್ಪುಜಿ ಅಂಡಲ ಅಂಚ ಒತ್ತಾಡೊಂಜಿ ಮದಿಮೆಗ್ ಲೆತ್ತೊಂದು ಬತ್ತ. ಮೂಲು ಸಾಗರ್ ಆಡಿಟೋರಿಯಂ ಎಂಜ ಮುಲ್ಪ ಅಂದ್ ಎಂಚಿನ ಪುದರ್ ಪಾಣೆ ಮಂಗಳೂರು ಅದ?
ಆಡಿಟೋರಿಯಂ. ಪಾಣೆ ಮಂಗಳೂರು ಮದಿಮೆ ನಡೀತನ ಮೂಲೆ ಮನ್ಪೆರ.
ಹಾ, ಪಾಣೆ ಮಂಗಳೂರು ಮಸ್ತ್ ಎಡ್ಡೆ ಉಂಟು ಹಾಲ್ ಮಲ್ಲ ಹಾಲ್.
ಸೋನಿನ ಮದಿಮೆ ಮೂಲೆ ಮನ್ಪುನ.
ಸೋನ್ನ ಮದಿಮೆ ಆರ ತುಂಬ ಅಲ್ಲ ಅಕ್ಕನ ಮದಿಮೆ ಉಂಟು. ಐದು ಒಕ್ಕ ಸೋನಿನ ಮದಿಮೆ.
ಬಲೆ ಪೂರ.
ಹ್ಮ್ ಮದಿಮೆ ತುಂಬೇನ
ತಲೆ ಚಾತ ನನ್ನ ತುಂಬು ವೆಹಿಕಲ್ ಇತ್ತು ಮಾರೆ ಸೇ ಅಕ್ಲೆ ವಾಡು ಅಕ್ಲೆ ಆ ತಡೆ ಮುಟ್ಟೆ ಬುಟ್ಪುನೆಂಚ.
ಸೋನಿ ಸೋನಿನ ಸೋನಿನ ಅಕ್ಕನ ಮದಿಮೆಗ್ ದುಂಬು ಉಂಡು ಮಂತದ ಬಸ್ ಸ್ಟ್ಯಾಂಡ್ ಮೂಲೆ ಉಂಡತ ಬೊಕದಾದ ಅವೇ ಸುಲತನ
ಅಕ್ಲೆ ಮೂಲೆ ಉಂಡು ಮಾರೆ ದಾಸ.
ಲತಾ.
ಸುಲತನಾಟಿ ಬತ್ತಿತ್ತೇರು ಮದಿಮೆಗ್ ಅಂಚ ಸುಲತನಾಟಿ ಬತ್ತದ ಫೋನ್ ಉಲ್ಲೇರು. ಮನಸ್ಸು ಆದ್ ಎಂಗ್ಲಿಷ್ ಅಂಜಿ ಎಲ್ಲದಿಲ್ಲ ಇತ್ತೆ ಎಂಕ್ಲೊಂಜಿ ಸೋನಿಗ್ ಇತ್ತೆ ಮುಲ್ತೊಂದು ಸೀದಾ ಸೋನಿಗ್ ಒಂಜಿ ಮೊಬೈಲ್ ದೆಪ್ಪೆರ ಪೋಂದುಲ್ಲ.
ದಾದ ಪಂಡ.
ಅದ.
Open the iPhone. So what? Fifteen ಅನ್ ಗೊತ್ತಿಜ್ಜಿ.
ಐಫೋನ್ ಪೊಕ್ಕಡೆ ಗೊತ್ತಂಡೆ ఎందుకంటే ಮೊಬೈಲ್ ಪೂರ ಎಡ್ಡೆ ಉಂಡು. ಈ ಮೊಬೈಲ್ ಹೆಚ್ಚಿನ ಬದರ್ ವಿವೋ ಅದ.
ವಿವೋ ವೈ ತ್ರೀ ಹಂಡ್ರೆಡ್ ಅದೇ.
ವೈ
ಅದು ಐಫೋನ್ ಇತ್ತನ ಮರ್ಯಾದೆ.
ಎಸ್ ಎಕ್ಸ್.
ಐಫೋನ್ ಇತ್ತಿನ ಮರ್ಯಾದೆ.
ಐಫೋನ್ ಐಫೋನ್ ದಾಲೆಜ್ಜಿ ಪೊಟ್ಟು ಗೊತ್ತಂಡೆ ಐಫೋನ್. ಅಲ್ಲ ವಿಂದ್ಯನ ಲಂಚನೆ ಐಫೋನ್ ಅವು ದಾಲ ಒಂಜಿ ಫೋಟೋ ಸಮೇತ ಕ್ಲಿಯರ್ ಬರ್ಪುಜವು.
ಅವು ಸೆಟ್ಟಿಂಗ್ಸ್ ಮನ್ಪೊಡು ಗೊತ್ತಂದೆ. ಸೊ ಅವು ಸೆಟ್ಟಿಂಗ್ ಗೊತ್ತಿಪ್ಪೊಡು ಬಂದ ಸೆಟ್ಟಿಂಗ್ ಮನ್ಪುವಾಗ ಎಂಚ?
ಒಕ್ಕಡೆ ಅನೇಕ ಪನ್ಪುಂಡು ಉಂದು ದೆಪ್ಪುಲ ಅಂದ್. ಎನ್ನ ಮೊಬೈಲ್ ದೆಪ್ಪುನಲ್ಲ ಅಂಚನೆ ಎನ್ನ ಮಗಲ ಬತ್ತರಟ್ಟೆಲ್ಲ ಐಫೋನ್ ದೆಪ್ಪುಗ ಐಫೋನ್ ದೆಪ್ಪುಗ ಅಂದ್. ಎಂಕ್ ಇಷ್ಟ ನಿಜ ಐಫೋನ್ ಪಂಡ ದಾದನೆ ಎಂಚ ನಾರ್ಮಲ್ ಅವು ಎನ್ನಂದೆಕ್ಲ ಅಂಚನೆ ಈ ಇಂದೆಕ್ಲ ಅಂಚನೆ ಎಡ್ಡೆ ಇಂದೆಕ್ ಐಫೋನ್ ತಿಕ್ಕುದು ಕಾಸು ಗಾಂಡ ಬೊಡ್ಚಿಂದ ಎಂಕ್ ಐಫೋನ್.
ಅಮ್ಮ ನಂಚೆ ಬಜ್ಜದಿತ್ತ ಬತ್ತಂತೆ.
ಯಾನ್ ಅಂಚೆ ಇಂದುವೆ ದೆತ್ತೊಂದಿ ಮೊಬೈಲ್. ಎನ್ನೊಂದು ಮೊಬೈಲ್ ಮಸ್ತ್ ಶೋಕುಂಡು ಐಫೋನ್. ಎನ್ನ ಮೊಲೆಗ್ಲ ಅಬತರ ಕತರ ಐಫೋನ್. ಎನ್ನ ಮಲ್ಲ ಮಗಲ್ನ ಐಫೋನ್ ದಾಲೇಜ್ ಒಂಜಿ ಫೋಟೋ ಸಮೇತ ಸೋಕ್ ಬರ್ಪುಜಿ.
ಅದು ಸೀರೆ ಬಂಗಾರದ ಡಿಸೈನ್ ಅಲ್ಲ. ಅವು ನರಕ ಇದ್ದೀನಿ
ಅಂಚ ಒಂಜಿ ಮೊಬೈಲ್ ದೆಪ್ಪೆರೆ ಪೋಯಿ ಪಂದ್.
ಅಲ್ಲಿ ಬಲೆ ಪೋಯಿ ಬೊಕ್ಕ.
ಓಕೆ, ಮೊಬೈಲ್ <laughs> ಮೊಬೈಲ್ ದಡೆ ಪೋಯಿ.
ಮುಲ್ಲ.